Good morning friends, ನಾನು ನಿಮ್ಮ vidyarani. ಇವತ್ತು ನಾವು ಒಂದು ಕಥೆಯ ಮೂಲಕ ಒಂದು ಮುಖ್ಯವಾದ ವಿಷಯವನ್ನು ಚರ್ಚೆ ಮಾಡೋಣ. ಒಂದು ಊರಲ್ಲಿ ರಂಗನಾಥ ಅನ್ನುವಂತಹ ಒಬ್ಬ ಯುವಕ ಇದ್ದ. ಆತನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವನ ಜೀವನದಲ್ಲಿ ಯಶಸ್ಸನ್ನು ಕಂಡಿದ್ದಿಲ್ಲ. ಯಾವುದೇ ರೀತಿಯಲ್ಲಿ ಅವನೇನೇ ಕೆಲಸಗಳನ್ನು ಮಾಡಬೇಕಂದ್ರೂ, ಏನೇ ಗುರಿಯನ್ನು ಇಟ್ಕೊಂಡ್ರು ಅವನಿಗೆ ನನಗೆ ಅದೃಷ್ಟನೇ ಇಲ್ಲ, ನನ್ನ ಕಡೆಯಿಂದ ಏನೂ ಸಾಧ್ಯನೇ ಇಲ್ಲ ಅನ್ನುವಷ್ಟು ಸೋಲುಗಳು, ನಿರಾಶೆಗಳು ಬರ್ತಾಯಿದ್ವು. ಆಗ ಅವನಿಗೆ ಒಂದು ದಿವಸ, ಇಲ್ಲ, ಯಾವುದೇ ಒಂದು ಕೆಲಸದಲ್ಲಿ ನಾನು ಜಯ ಗಳಿಸ್ಬೇಕು ಅಂದರೆ ಅದಕ್ಕೆ ಅದೃಷ್ಟ ಬೇಕು, ಆ ಅದೃಷ್ಟ ನನ್ನ ಹತ್ರ ಇಲ್ಲವೇ ಇಲ್ಲ ಅನ್ ಅನ್ನುವಂಥ ನಿರ್ಧಾರಕ್ಕೆ ಬಂದು ತುಂಬ ನೊಂದು ಆ ಯುವಕ ಏನು ಮಾಡ್ತಾನೆ ಅಂತಂದರೆ, ಊರ ಹೊರಗಿರುವಂತಹ ದೇವಸ್ಥಾನದಲ್ಲಿ ಹೋಗಿ ದುಃಖ ತಪ್ತನಾಗಿ ಕುಳಿತು ಬಿಡ್ತಾನೆ. ಆ ದೇವಸ್ಥಾನಕ್ಕೆ ಒಬ್ಬ ವೃದ್ಧ ಸನ್ಯಾಸಿಯೊಬ್ಬರು ಬರ್ತಾರೆ. ಅವರ ಕಣ್ಣುಗಳು ತುಂಬ ಪ್ರಶಾಂತವಾಗಿರುತ್ತೆ. ಅವರು ಆ ಯುವಕನನ್ನು ಮಾತನಾಡಿಸ್ತಾರೆ. ಯಾಕಪ್ಪ ಎಷ್ಟು ನೊಂದುಕೊಂಡು ಇಲ್ಲಿ ಕುತ್ಕೊಂಡ್ಬಿಟ್ಟಿದೀಯಾ, ಏನಾಯಿತು ಅಂತ. ಆಗ ಅವನು ಹೇಳ್ತಾನೆ, ಇಲ್ಲ, ನನ್ನ ಜೀವನದಲ್ಲಿ ನನಗೇನೂ ಒಳ್ಳೆಯದಾಗಿಲ್ಲ, ನನಗೆ ಸೋಲುಗಳೇ ಕಟ್ಟಿಟ್ಟ ಬುತ್ತಿ, ನನಗೆ ಯಾವುದರಲ್ಲಿನೂ ಗೆಲುವು ಸಿಗ್ತಾ ಇಲ್ಲ, ನನಗೆ ಅದೃಷ್ಟನೇ ಇಲ್ಲ ಅಂತ ಹೇಳ್ತಾನೆ. ಆಗ ವೃದ್ಧ ಸನ್ಯಾಸಿಗಳ ನಕ್ಕು ಆತನಿಗೆ, ನಿನ್ನ ಮನಃಶಕ್ತಿ ಎಷ್ಟು ಅದ್ಭುತವಾಗಿದೆ ಅಂತ ನಿನಗೆ ಗೊತ್ತಿಲ್ಲ, ಇಲ್ಲಿ ಒಂದು ಕಲ್ಲು ಬಿದ್ದಿದೆ, ಆ ಕಲ್ಲನ್ನು ಎತ್ತಿ ಹಿಡ್ಕೊಳ್ತೀಯಾ ಅಂತ ಹೇಳ್ತಾರೆ. ಆಗ ಆತ ಸುಲಭವಾಗಿ ಆ ಕಲ್ಲನ್ನು ಕೈಯಲ್ಲಿ ಹಿಡ್ಕೋತಾನೆ. ಈಗ ಹೇಳು, ಆ ಕಲ್ಲನ್ನು ಎತ್ತೋದು ನಿನಗೆ ಸುಲಭ ಅನ್ನಿಸ್ತಾ ಕಷ್ಟ ಅನ್ನಿಸ್ತಾ ಅಂತ ಕೇಳ್ತಾರೆ. ಅದು ತುಂಬಾ ಸುಲಭ ಅನ್ನಿಸ್ತು ಅಂತ ಹೇಳ್ತಾನೆ ಅವನು. ಹಾಗಾದರೆ ಈ ಕಲ್ಲನ್ನು ನಿರಂತರವಾಗಿ ನಿಂತಲ್ಲಿಯೇ ಐದು ಗಂಟೆಗಳ ಕಾಲ ಹಿಡ್ಕೊಂಡು ನಿಲ್ತೀಯಾ ಅಂತ ಕೇಳ್ತಾರೆ. ಆಗ ಯುವಕನಿಗೆ, ಇಷ್ಟು ಸಮಯನಾ, ಐದು ಗಂಟೆಗಳ ಕಾಲ ನಿರಂತರ ನಾನು ಈ ಕಲ್ಲನ್ನು ಹಿಡ್ಕೊಂಡು ನಿಲ್ ನಿಲ್ಬೇಕಾ, ಅದು ಆಗದ ಕೆಲಸ ಅಂತ ಹೇಳ್ತಾನೆ. ಆಗ ಅವರು, ನೋಡು, ಯಾವುದೇ ಒಂದು ವಿಷಯ ಸಮಯದ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ. ನೀನು ಯಾವುದೇ ಅಷ್ಟು ಲಾಂಗ್ ಟೈಮ್ ಅಂದರೆ ದೀರ್ಘ ಸಮಯದವರೆಗೂ ಆ ಕಲ್ಲನ್ನು ಹಿಡ್ಕೊಂಡು ನಿಂತ್ಕೊಳ್ಳೋದು ಅಸಾಧ್ಯ ಅಂತ ಹೇಳಿದೆ. ಆದರೆ ಒಂದು ನಿಮಿಷ ಕಲ್ಲನ್ನು ಎತ್ತು ಅಂತ ಹೇಳಿದಾಗ ಸರಳವಾಗಿ ಎತ್ತಿದೆ. ಹಾಗೆಯೇ ನಿನ್ನ ತಲೆಯಲ್ಲಿ ನಕಾರಾತ್ಮಕ ಆಲೋಚನೆಗಳು ತುಂಬ ದೀರ್ಘ ಸಮಯದವರೆಗೂ ಇರೋದ್ರಿಂದ ನಿನಗೆ ಯಾವುದರಲ್ಲಿಯೂ ಗೆಲುವು ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ ಅವರು. ಆಗ ಆತನಿಗೆ ಅರ್ಥ ಆಗುತ್ತೆ, ಹೌದು, ಎಲ್ಲದೂ ಕೂಡ ಸಮಯದ ಮೇಲೆ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಮನುಷ್ಯನ ಮನಸ್ಸು ಅನ್ನುವಂಥದ್ದು ಸಾಮಾನ್ಯವಾದ ಸಂಗತಿಯಲ್ಲ. ಅದೊಂದು ಎಲ್ಲ ಏರೆಗಳನ್ನು ಮೀರಿದಂತಹ ತುಂಬ ಶಕ್ತಿಶಾಲಿಯಾದಂತಹ ಅಸ್ತಿತ್ವ ಅಂತಾನೆ ಹೇಳ್ಬೋದು. ಅನಂತ ಸಂಭಾವ್ಯತೆಗಳ ಒಡೆಯನೇ ನಮ್ಮ ಮನಸ್ಸು. ನಮ್ಮ ಮನಸ್ಸು ಕೇವಲ ಭೌತಿಕ ದೇಹದಲ್ಲಿರ್ತಕ್ಕಂತಹ ವಸ್ತು ಅಲ್ಲ, ಅದೊಂದು ಚೈತನ್ಯ, ಅದೊಂದು ಕಾನ್ಷಿಯಸ್ ಮೈಂಡಲ್ಲಿರ್ತಕ್ಕಂತಹ ಎಲ್ಲ ತರ್ಕಗಳನ್ನು, ಎಲ್ಲ ನಿರ್ಧಾರಗಳನ್ನು ಮೀರಿದಂತಹ ಶಕ್ತಿಶಾಲಿ. ಹಾಗಾಗಿ ಈ ಒಂದು ಚೈತನ್ಯದ ಮೂಲ ಸ್ವರೂಪವಾದಂತಹ ಮನಸ್ಸನ್ನು ಮೂರು ಭಾಗಗಳಾಗಿ ಮಾಡ್ತಾರೆ. ಏನು ಮೂರು ಭಾಗಗಳು ಅಂತಂದರೆ, ಚೇತನಾವಸ್ಥೆಯ ಮನಸ್ಸು ಅಂದರೆ ಕಾನ್ಷಿಯಸ್ ಮೈಂಡ್. ನಾವೇನನ್ನು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತೀವಿ, ನಿರ್ಧಾರಗಳನ್ನು ತಗೋತೀವಿ, ತರ್ಕಗಳನ್ನು ಮಾಡ್ತೀವಿ, ವಾದಗಳನ್ನು ಮಾಡ್ತೀವಿ, ಲಾಜಿಕ್ಕನ್ನು ಉಪಯೋಗಿಸ್ತೀವಿ, ಅದೆಲ್ಲ ಚೇತನ ಮನಸ್ಸು. ಇನ್ನು ಅವಚೇತನ ಮನಸ್ಸು ಎರಡನೇ ವಿಭಾಗ, ಅದನ್ನು ನಾವು ಸಬ್ಕಾನ್ಷಿಯಸ್ ಮೈಂಡ್ ಅಂತ ಹೇಳ್ತೀವಿ. ಯಾವ ವಿಚಾರವನ್ನು ನಾವು ರಿಪೀಟ್ ರಿಪೀಟಾಗಿ ಥಿಂಕ್ ಮಾಡ್ತೀವೋ, ರಿಪೀಟ್ ರಿಪೀಟಾಗಿ ಆಲೋಚನೆ ಮಾಡ್ತೀವೋ, ಅದೆಲ್ಲವೂ ಒಂದು ಮೆಮರಿಯಾಗಿ ನಮ್ಮ ಅವಚೇತನ ಮನಸ್ಸಿನಲ್ಲಿ ಅಂದರೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗುತ್ತೆ. ಇನ್ನು ಮೂರನೆಯ ವಿಧ ಅಚೇತನವಾದಂಥ ಮನಸ್ಸು, ಸೂಪರ್ ಕಾನ್ಷಿಯಸ್ ಮೈಂಡ್. ಅಂದರೆ ಇದು ಈ ಒಂದು ಸ್ಥಿತಿ ಚೈತನ ಮನಸ್ಸು ಮತ್ತು ಅವಚೇತನ ಮನಸ್ಸನ್ನು ಮೀರಿದಂತಹದ್ದು. ಸೊ ಈ ಸ್ಥಿತಿ ಯಾವಾಗ ಲಭ್ಯ ಆಗುತ್ತೆ ಅಂತಂದರೆ, ಆಳವಾದ ಧ್ಯಾನದಿಂದ ಮನಸ್ಸು ಶೂನ್ಯವಾದಾಗ ನಮ್ಮ ಮನಸ್ಸಿಗೆ ಎಲ್ಲವನ್ನು ಸೃಷ್ಟಿ ಮಾಡುವಂಥ ಕೆಪಾಸಿಟಿ ಬರುತ್ತೆ. ಅದೇ ಈ ಸೂಪರ್ ಕಾನ್ಷಿಯಸ್ ಮೈಂಡ್. ಮನಸ್ಸನ್ನು ನಾವು ಆಧ್ಯಾತ್ಮಿಕ ದೃಷ್ಟಿಯಿಂದ ಮಾತ್ರವಲ್ಲ, ವೈಜ್ಞಾನಿಕವಾಗಿ ಕೂಡ ಅಭ್ಯಾಸ ಮಾಡಬೇಕಾಗತ್ತೆ. ನಮ್ಮ ಮನಃಶಕ್ತಿ ಎಷ್ಟು ಅಪಾರವಾದದ್ದು ಅಂತಂದರೆ, ನೀವು ಮನಸ್ಸಿನಿಂದ ಏನನ್ನು ಅಂದುಕೊಳ್ತೀರೋ ಅದು ಕೇವಲ ವಾಕ್ಯವಾಗಿರೋಲ್ಲ, ಶಬ್ದವಾಗಿರೋಲ್ಲ, ಅದು ಒಂದು ಶಕ್ತಿ ಸ್ವರೂಪವಾಗಿರುತ್ತೆ. ಕಂಪನ ಕಂಪನಗಳ ರೂಪವಾಗಿರುತ್ತೆ. ಕಂಪನಗಳು ಯಾವುದೇ ಕಾಯ, ಭೂಮಿ, ನೀರು, ವಸ್ತು ಎಲ್ಲದರಲ್ಲೂ ಪ್ರವಹಿಸುವಂತಹ ಶಕ್ತಿಯನ್ನು ಹೊಂದಿರುತ್ತವೆ. ಎಷ್ಟು ದೂರದವರೆಗೂ ಬೇಕಾದರೂ ಯಾವುದೇ ಮಾಧ್ಯಮದ ಸಹಾಯವಿಲ್ಲದೆ ಕಂಪನಗಳು ಚಲಿಸುತ್ತವೆ. ಹಾಗಾಗಿ ನಮ್ಮ ಮನಸ್ಸು ಕೂಡ ಕಂಪನಗಳ ರೂಪದಲ್ಲಿ ಕೆಲಸ ಮಾಡುತ್ತೆ. ನಾವು ಆಲೋಚನೆ ಮಾಡಿದಂತಹ, ನಾವು ಅನುಭವಿಸಿದಂತಹ ಭಾವನೆ ಈ ವೈಬ್ರೇಷನ್ಸ್ ಆಗಿ ಎನರ್ಜಿ ರೂಪದಲ್ಲಿ ಎಲ್ಲ ಕಡೆಗೂ ಪ್ರಸಾರವಾಗುತ್ತೆ. ಅದು ನಿಮ್ಮ ಮೇಲೆ ಮಾತ್ರವಲ್ಲ, ತಾನಿರುವ ಪರಿಸರದ ಕಣಕಣದ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಹಾಗಾಗಿ ಯೋಗಾನಂದ ಪರಮಹಂಸರು ಹೇಳ್ತಾರೆ, ಮನಸ್ಸು ಇದು ತುಂಬ ಶಕ್ತಿಶಾಲಿ, ಇದನ್ನು ಮನಸ್ಸಿನ ಶಕ್ತಿಯನ್ನು ಉಪಯೋಗಿಸಿಕೊಳ್ಳುವ ಬಗೆಯನ್ನು ತಿಳಿದುಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಅವರು ತಮ್ಮ ಪುಸ್ತಕವಾದ ಆಟೋಬಯೋಗ್ರಫಿ ಆಫ್ ಯೋಗಿಯಲ್ಲಿ ಹಲವಾರು ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ಒಂದು ಮನಸ್ಸು ಮತ್ತು ಶಕ್ತಿಯ ಸಂಬಂಧವನ್ನು ನಾವು ಅರ್ಥಕೊಳ್ಬೇಕು ಅನ್ನುವಂಥದ್ದು. ಮನಸ್ಸು ಎಂದರೆ ಕೇವಲ ಆಲೋಚನೆಗೆ ಸೀಮಿತವಾಗಿರುವಂಥದ್ದಲ್ಲ. ಆಲೋಚನೆಯನ್ನು ಶಕ್ತಿ ರೂಪದಲ್ಲಿ ಎಲ್ಲ ಕಡೆಗೆ ಜಗತ್ತಿನಾದ್ಯಂತ, ಜಗತ್ತಿನಿಂದ ಆಚೆಗೂ ಕೂಡ ಅದು ಪ್ರವಹಿಸಬಲ್ಲಂಥದ್ದು. ಸೊ ಹಾಗಾಗಿ ನಮ್ಮ ಮನಸ್ಸು ಶಕ್ತಿ ಸ್ವರೂಪಿ ಅನ್ನುವಂಥದ್ದನ್ನು ನಾವು ನಾವು ಅರ್ಥ ಆಗಿ ಮಾತ್ರ ಅದರ ಶಕ್ತಿಯನ್ನು ಸರಿಯಾಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಮನಸ್ಸು ಏನೋ ಒಂದು ಆಲೋಚನೆ ಮಾಡುವಂತಹ ಒಂದು ಮಷೀನ್ ಅಲ್ಲ, ಅದು ಶಕ್ತಿ ಸಂಚಯ ಆಗುವಂತಹ ತುಂಬ ದೊಡ್ಡ ಒಂದು ಶಕ್ತಿಶಾಲಿಯಾದಂತಹ ಒಂದು ಸ್ವರೂಪ ಅಂತಲೇ ಹೇಳ್ಬೋದು. ನಾವು ಯಾವ ಥರದ ಆಲೋಚನೆಗಳನ್ನು ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮನಃಶಕ್ತಿ ಹೆಚ್ಚಾಗುತ್ತೋ ಕಡಿಮೆ ಆಗುತ್ತೋ ಅನ್ನುವಂಥದ್ದು ನಿರ್ಧಾರ ಆಗುತ್ತೆ. ನಾವು ನಕಾರಾತ್ಮಕ ಆಲೋಚನೆಗಳನ್ನು ಮಾಡಿದ್ರೆ, ನಕಾರಾತ್ಮಕ ವಿಷಯಗಳ ಕಡೆಗೆ ಹೆಚ್ಚು ಗಮನ ಹರಿಸಿದ್ರೆ, ನಾವು ನಮ್ಮ ಆತ್ಮವಿಶ್ವಾಸದ ಒಂದು ಕೊರತೆಯಿಂದಾಗಿ ನಮ್ಮಿಂದ ಏನೂ ಸಾಧ್ಯವಾಗದು, ಇದು ನಮಗಾಗದ ಕೆಲಸ, ನಾನು ಶಕ್ತಿಶಾಲಿ ಅಲ್ಲ, ನನ್ನ ಬಳಿ ಸಾಧಿಸುವಂತಹ ಯಾವುದೇ ಶಕ್ತಿ ಇಲ್ಲ ಅಂತ ನಾವು ಅಂದ್ಕೊಂಡ್ರೆ ಆ ನೆಗೆಟಿವ್ ಆಲೋಚನೆಗಳು ನೆಗೆಟಿವ್ ರಿಸಲ್ಟ್ಗಳನ್ನೇ ನಮ್ಮ ಕಡೆಗೆ ಅಟ್ರ್ಯಾಕ್ಟ್ ಮಾಡಿಕೊಂಡು ಕರೆದುಕೊಂಡು ಬರ್ತವೆ. ಅದೇ ನೀವು ಪಾಸಿಟಿವ್ ಆದಂತಹ ಆಲೋಚನೆಗಳನ್ನು ಮಾಡಿದ್ರೆ, ನನ್ನಿಂದ ಎಲ್ಲವೂ ಸಾಧ್ಯ, ನನಗೆ ಸದಾ ಒಳ್ಳೆಯದಾಗುತ್ತೆ, ನನಗೆ ತುಂಬ ಶಕ್ತಿ ಇದೆ, ನಾನು ಏನು ಬೇಕಾದರೂ ಸಾಧಿಸಬಲ್ಲೆ ಅನ್ನುವಂತಹ ಪಾಸಿಟಿವ್ ಆಲೋಚನೆಗಳನ್ನು ನೀವು ಹೊಂದಿದರೆ ನಿಮಗೆ ಅದೇ ಥರದ ರಿಸಲ್ಟ್ಗಳನ್ನು ನಿಮ್ಮ ಆಲೋಚನೆಗಳು ಮ್ಯಾಗ್ನೆಟ್ ಥರ ಅಟ್ರ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಜೀವನಕ್ಕೆ ತಂದುಕೊಡುತ್ತವೆ. ಹಾಗಾಗಿ ಮನಸ್ಸನ್ನು ಜಾಗೃತಿ ಮಾಡಿಕೊಳ್ಳುವುದು ತುಂಬಾ ಮುಖ್ಯ ಅಂತ ಪರಮಹಂಸರು ಒಂದು ಕಡೆಗೆ ಹೇಳ್ತಾರೆ. ಈ ಮನಸ್ಸನ್ನು ಜಾಗೃತಿ ಮಾಡಿಸ್ಕೊಳ್ಳೋದು ಹೇಗೆ ಅಂತಂದರೆ ಅದು ಹೊರಗಿನವರಿಂದ ಸಾಧ್ಯ ಆಗಿರೋ ಕೆಲಸ ಅಲ್ಲ. ಅದಕ್ಕಾಗಿ ನೀವು ಆಟೋ ಸಜೆಷನ್ ಅಂತಕ್ಕಂಥ ಒಂದು ಟೆಕ್ನಿಕನ್ನು ಬಳಸಬೇಕಾಗುತ್ತೆ. ಅಂದರೆ ನಿಮಗೆ ನೀವೇ ಸಲಹೆಗಾರರಾಗಿ ಕೆಲಸ ಮಾಡುವಂಥದ್ದು. ಹೇಗೆ ಅಂತೀರಾ? ನೀವು ನಿಮ್ಮದೇ ಬೆಸ್ಟ್ ಫ್ರೆಂಡ್ ಆಗ್ಬೋದು, ನೀವೇ ನಿಮಗೆ ಧೈರ್ಯವನ್ನು ತುಂಬುವಂಥದ್ದು, ನೀವೇ ನಿಮ್ಮ ಶಕ್ತಿಯನ್ನು ನೆನಪಿಸಿಕೊಳ್ಳುವಂಥದ್ದು. ಹಾಗಾಗಿ ಆಟೋ ಸಜೆಷನ್ ಮೆಥಡ್ ತುಂಬಾ ಪವರ್ಫುಲ್ ಆಗಿರುವಂತಹ ಮೆಥಡ್. ಕನ್ನಡಿಯ ಮುಂದೆ ನಿಂತ್ಕೊಳ್ಳಿ, ನಿಮಗೆ ನೀವೇ ಪಾಸಿಟಿವ್ ಆಗಿರುವಂತಹ ವಿಚಾರಗಳನ್ನು ಹೇಳಿಕೊಳ್ತಾ ಹೋಗಿ. ಇದು ನನ್ನಿಂದ ಸಾಧ್ಯ, ನಾನು ಈ ಗುರಿಯನ್ನು ಮುಟ್ಟೇ ಮುಟ್ತೀನಿ, ನಾನು ಏನು ಬೇಕಾದರೂ ಸಾಧಿಸಬಲ್ಲೆ, ಈ ಥರದ ಪಾಸಿಟಿವ್ ಮಾತುಗಳನ್ನು ಮತ್ತೆ ಮತ್ತೆ ಹೇಳ್ಕೊಳ್ತಾ ಹೋಗೋದ್ರಿಂದ ನಿಮ್ಮ ಮನಸ್ಸಿನ ಸಬ್ಕಾನ್ಷಿಯಸ್ ಲೆವೆಲ್ನಲ್ಲಿ ಅದು ಸ್ಟೋರ್ ಆಗುತ್ತೆ. ಆಗ ನಿಮ್ಮ ಮನಸ್ಸು ನೀವೇನನ್ನ ನಿಮ್ಮ ಮನಸ್ಸಿಗೆ ಕಲಿಸಿಕೊಡ್ತೀರೋ ಅದು ನೈಜ ರೂಪದಲ್ಲಿ ಆಗಿರ್ಬೋದು, ಕಲ್ಪನೆಯ ರೂಪದಲ್ಲಿ ಆಗಿರಬಹುದು, ಅದನ್ನು ವಾಪಸ್ ಯೂನಿವರ್ಸ್ನಿಂದ ಅಟ್ರ್ಯಾಕ್ಟ್ ಮಾಡಿಕೊಂಡು ನೈಜ ರೂಪಕ್ಕೆ ಅದನ್ನು ತೆಗೆದುಕೊಂಡು ಬರುತ್ತೆ. ಇನ್ನು ನಿಮ್ಮ ಮನಸ್ಸನ್ನು ಜಾಗೃತಿ ಮಾಡ್ಕೊಳ್ಳೋದಕ್ಕೆ ಎರಡನೇ ಅತ್ಯುತ್ತಮ ವಿಧಾನ ಕಲ್ಪನೆ, ವಿಜುವಲೈಸೇಷನ್. ಅಂದರೆ ನಿಮಗೇನು ಬೇಕೋ ಅದು ನಿಮಗೆ ಸಿಕ್ಕೇ ಬಿಟ್ಟಿದೆ ಅನ್ನುವಂತಹ ಕಲ್ಪನೆಯನ್ನು ನೀವು ಆಶ ನಿಮ್ಮ ವಿಜುವಲೈಸೇಷನಲ್ಲಿ, ಅಂದರೆ ನಿಮ್ಮ ಕಣ್ಣೆದುರಿಗೆ ಅದು ನಡೀತಾ ಇದೆ ಅನ್ನುವಂತಹ ಒಂದು ಕಲ್ಪನೆಯನ್ನು ಹೊಂದಿದರೆ ನಮ್ಮ ಮನಸ್ಸಿಗೆ ವಾಸ್ತವ ಮತ್ತು ಕಲ್ಪನೆಗಳ ವ್ಯತ್ಯಾಸವಿಲ್ಲ. ಅದು ಆ ಕಲ್ಪನೆಯಲ್ಲೇ ಕಲ್ಪನೆಯನ್ನೇ ನಿಜ ಮಾಡಲು ಹೊರಟು ನಿಂತುಬಿಡುತ್ತೆ. ಅದನ್ನು ತಡೆಯುವಂಥ ಸಾಮರ್ಥ್ಯ ಈ ಜಗತ್ತಲ್ಲಿ ಯಾರಿಗೂ ಇಲ್ಲ. ಮನಸ್ಸನ್ನು ಜಾಗೃತಿ ಮಾಡಿಕೊಳ್ಳುವಂತಹ ಮೂರನೇ ಅತ್ಯುತ್ತಮ ಟೆಕ್ನಿಕ್ ಉತ್ತಮವಾದಂತಹ ಸಾಂಗತ್ಯ. ಸಾಂಗತ್ಯದ ಪ್ರಭಾವ ನಮ್ಮ ಬದುಕನ್ನು ಏನು ಬೇಕಾದರೂ ಮಾಡ ಮಾಡುವಂತಹದ್ದು. ನಮ್ಮ ವಿಚಾರ ನಮ್ಮೊಳಗಿನದು ಮಾತ್ರವಲ್ಲ, ಅದು ಸುತ್ತಲಿನ ಸಮಾಜದಿಂದ ಬಂದಿರುವಂಥದ್ದಾಗಿರ್ಬೋದು, ಸುತ್ತಲಿನ ಸಮಾಜವನ್ನು ಬದಲಿಸಬಲ್ಲದ್ದು. ಹಾಗಾಗಿ ನಾವು ಉತ್ತಮ ಸಾಂಗತ್ಯವನ್ನು, ಉತ್ತಮ ವ್ಯಕ್ತಿಗಳ ಸಂಚಾರವನ್ನು ಹೊಂದಿದ್ರೆ ಅವರೆಲ್ಲರ ಒಂದು ವೈಬ್ರೇಷನ್ಸಿಂದ ನಾವು ಕೂಡ ಉತ್ತಮರೇ ಆಗ್ತೀವಿ. ಅದರಿಂದ ನಮ್ಮ ಮನಸ್ಸು ಸದಾ ಜಾಗೃತ ಸ್ಥಿತಿಯಲ್ಲಿ ಇರುತ್ತೆ. ನಾವು ಹಿಂದಿನ ಒಂದು ಇತಿಹಾಸವನ್ನು ಕೆದಕಿ ನೋಡೋದಾದರೆ ಎಷ್ಟೋ ವ್ಯಕ್ತಿಗಳು ಉತ್ತಮ ಸಾಂಗತ್ಯದ ಪ್ರಭಾವದಿಂದಲೇ ದೊಡ್ಡ ದೊಡ್ಡದನ್ನು ಸಾಧಿಸಿದ್ದಾರೆ ಕೂಡ. ಬ್ರಹ್ಮಾಂಡ ಒಂದು ಕನ್ನಡಿಯ ಹಾಗೆ. ನೀವು ಈ ಜ್ಯುವೆಲ್ಲರಿ ಶಾಪ್ ಅಂದರೆ ಬಂಗಾರದ ಅಂಗಡಿಗಳಿಗೆ ಹೋಗಿರ್ತೀರಿ. ಒಂದು ಕನ್ನಡಿಯ ಕನ್ನಡಿಗಳನ್ನು ಬೇರೆ ಬೇರೆ ದಿಕ್ಕುಗಳಲ್ಲಿ ಅಳವ ಅಳವಡಿಸಿರ್ತಾರೆ. ನೀವು ಒಬ್ಬರೇ ವ್ಯಕ್ತಿ ನಿಂತಿದ್ದರೂ ಕೂಡ ಹತ್ತು ವ್ಯಕ್ತಿಗಳು ನಿಂತ ಹಾಗೆ ನಿಮಗೆ ಅಲ್ಲಿ ಪ್ರತಿಬಿಂಬಗಳು ಕಾಣಿಸುತ್ತೆ. ಹಾಗೆ ಬ್ರಹ್ಮಾಂಡ ಈ ಕ ಹತ್ತು ಹಲವು ದಿಕ್ಕಿನಲ್ಲಿರುವ ಕನ್ನಡಿ ಹಾಗೆ ಕೆಲಸ ಮಾಡುತ್ತೆ. ನೀವು ಒಬ್ಬರೇ ಆದರೂ, ನಿಮ್ಮ ಆಲೋಚನೆ ಒಂದೇ ಆದರೂ ಕೂಡ ಅದು ಹತ್ತು ಕಡೆಗಳಿಂದ ರಿಫ್ಲೆಕ್ಟ್ ಆಗಿ ನಿಮಗೆ ವಾಪಸ್ ಬರುತ್ತೆ. ಹಾಗಾಗಿ ಈ ಬ್ರ ಈ ಕ ಬ್ರಹ್ಮಾಂಡ ಒಂದು ಕನ್ನಡಿ ಅನ್ನೋದನ್ನು ತಿಳಿದ ಮೇಲಾದರೂ ಕೂಡ ನಾವು ಸರಿಯಾದ ದಿಕ್ಕಿನಲ್ಲಿ ಆಲೋಚನೆಗಳನ್ನು ಮಾಡೋದನ್ನು ಕಲಿಬೇಕು, ಸರಿಯಾದ ಭಾವನೆಗಳನ್ನು ಹೊಂದೋದನ್ನು ಕಲಿಬೇಕು. ಹಾಗಾಗಿ ಇಲ್ಲಿ ಹಿಂದಿನ ಒಂದು ಎಷ್ಟೋ ವಿಚಾರಗಳನ್ನು ನೋಡಿದಾಗ ಗ್ರೇಟ್ ಆರ್ಟಿಸ್ಟ್ಗಳಾಗಿರ್ಬೋದು, ಸೈಂಟಿಸ್ಟ್ಗಳಾಗಿರ್ಬೋದು, ತುಂಬ ಸಾಧನೆ ಮಾಡಿದಂಥ ಸಿದ್ಧಿ ಪುರುಷರಾಗಿರ್ಬೋದು, ಇವರೆಲ್ಲರ ಮನಃಶಕ್ತಿ ತುಂಬಾ ಅಪಾರವಾದದ್ದು, ತುಂಬಾ ಸ್ಟ್ರಾಂಗ್ ಆಗಿರುವಂಥದ್ದು ಇಲ್ಲಿ ನಾವು ಗಮನಿಸ್ತೀವಿ.
ಈ ಹಿಂದಿನ ಒಂದು ಅಸಾಧ್ಯತೆಗಳನ್ನು ಕಂಡುಕೊಳ್ಳಿಕ್ಕೆ, ಸಂಶೋಧನೆಗಳನ್ನು ಮಾಡಲಿಕ್ಕೆ ಹೊರಟಂತಹ ಸಂಶೋಧಕರೆಲ್ಲರೂ ಇದು ನನ್ನಿಂದ ಸಾಧ್ಯ, ನಾನು ಇದನ್ನು ಮಾಡೇ ಮಾಡ್ತೀನಿ ಅನ್ನುವಂತಹ ತುಂಬ ಸ್ಟ್ರಾಂಗ್ ನಂಬಿಕೆಯನ್ನು ಇಟ್ಕೊಂಡು ಹೊರಟವರು. ಅವರು ಅದನ್ನು ಕೊನೆಗೆ ಸಾಧಿಸಿದ್ರು ಕೂಡ. ಫಾರ್ ಎಕ್ಸಾಂಪಲ್, ಗಾಂಧೀಜಿ ಅಸಾಧ್ಯವಾದಂತಹ ಒಂದು ಈ ಒಂದು ದೇಶದಲ್ಲಿ ಸ್ವಾತಂತ್ರ್ಯವನ್ನು ನಾನು ತಂದು ಕೊಟ್ಟೇ ಕೊಡ್ತೀನಿ ಅಂತ ಹೊರಟವರು. ಯಾವತ್ತೂ ಒಂದೇ ಒಂದು ಕ್ಷಣಕ್ಕೆ ಅವರು ನೆಗೆಟಿವ್ ಆಲೋಚನೆಯನ್ನು ಮಾಡಲೇ ಇಲ್ಲ. ಅದೇ ಆಲೋಚನೆ ಬ್ರಹ್ಮಾಂಡ ಅವರಿಗೆ ರಿಫ್ಲೆಕ್ಟ್ ಮಾಡಿಕೊಡ್ತು. ಅವರ ಒಂದು ಮಾತು ದೊಡ್ಡ ಪ್ರಭಾವವನ್ನು ಬೀರಿ ದೇಶಕ್ಕೆ ದೇಶವನ್ನೇ ಒಕ್ಕಲೆಬ್ಬಿಸಿತು. ಸೊ ಹಾಗಾಗಿ ಇದು ಬ್ರಹ್ಮಾಂಡದ ಕೆಲಸವೇ ಹೊರತು ಗಾಂಧೀಜಿಯವರದ್ದಲ್ಲ. ಹಾಗೆ ಬ್ರಹ್ಮಾಂಡ ಒಂದು ಕನ್ನಡಿ ಅನ್ನೋದನ್ನು ನಾವು ನೆನಪಿನಲ್ಲಿಟ್ಕೊಂಡ್ರೆ ನಾವು ನಿಜವಾಗಿಯೂ ಕೂಡ ಪಾಸಿಟಿವ್ ಆಗಿ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಇನ್ನು ವಿಚಾರ ಶಕ್ತಿ ತರಂಗಗಳನ್ನು ಹೊಂದಿರುತ್ತೆ. ಆಸೆ ಬೇರೆ, ಒಳಗಿನ ವಿಚಾರವೇ ಬೇರೆ ಆಗಿದ್ದರೆ ಎಂದು ನಿಮ್ಮ ಆಸೆ ನೈಜವಾಗಲಾರದು, ಅದು ನನಸೇ ಆಗಲಾರದು. ಹಾಗಾಗಿ ಆಸೆಯೂ ಕೂಡ ಒಂದೇ ಆಗಿರಬೇಕು, ನಿಮ್ಮ ಆಸೆ ನೆರವೇರುತ್ತೆ ಅನ್ನುವಂತಹ ನಂಬಿಕೆ ವಿಚಾರ ಅದು ಕೂಡ ಒಂದೇ ಆಗಿರಬೇಕು. ನೀವು ಸೋಲಿನ ಆಲೋಚನೆಯನ್ನೇ ಮತ್ತೆ ಮತ್ತೆ ಮಾಡಿದ್ರೆ ಸೋಲೆ ನಿಮಗೆ ಪ್ರತಿನಿತ್ಯ ಪ್ರತಿಕ್ಷಣ ಎದುರಾಗುತ್ತೆ. ಕಷ್ಟಗಳನ್ನೇ ನೆನಪಿಸಿಕೊಳ್ಳುತ್ತಾ ನಾನು ಸುಖವನ್ನು ಹೊಂದಬೇಕು ಅಂದರೆ ಎಂದಿಗೂ ಸಾಧ್ಯವಿಲ್ಲ. ಕಷ್ಟವನ್ನು ನೀವು ಮರಿಬೇಕು ಅಂದರೆ ಸುಖದ ಆಲೋಚನೆಯಲ್ಲೇ ಬದುಕಬೇಕು, ಸುಖವನ್ನೇ ನಿಮ್ಮದಾಗಿಸಿಕೊಂಡು ಬಿಡಬೇಕು ಕಲ್ಪನೆಯಲ್ಲಿ. ಆಗ ಕಷ್ಟದಿಂದಾಚೆ ಹೊರಗೆ ಬಂದ ಮನಸ್ಸು ಕಷ್ಟದಿಂದಾಚೆಗಿನ ಬದುಕನ್ನು ಕಟ್ಟಿಕೊಡುತ್ತೆ ನಿಮಗೆ. ಹಾಗಾಗಿ ನಮ್ಮ ಮನಸ್ಸು ಅಪಾರವಾದಂಥ ಶಕ್ತಿ ತರಂಗಗಳನ್ನು ಹೊಂದಿರುತ್ತೆ. ಅದನ್ನು ನಾವು ಬಳಸ್ಕೊಳ್ಳೋದನ್ನು ಕಲಿಬೇಕು ಫ್ರೆಂಡ್ಸ್. ಸಕಾರಾತ್ಮಕ ವಿಚಾರಗಳ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ ಎಷ್ಟಿರುತ್ತೆ ಅಂತಂದರೆ, ನಮ್ಮ ಒಂದೊಂದು ಮಾತು ಎಂತಹ ಅದ್ಭುತ ಪರಿಣಾಮವನ್ನು ಹೊಂದಬಲ್ಲದು ಅಂದರೆ, ಎನ್ ಏನನ್ನೇ ಬೇಕಾದರೂ ಕೂಡ ನಿಜವನ್ನು ಸುಳ್ಳು ಮಾಡಬಲ್ಲಂಥದ್ದು, ಸುಳ್ಳನ್ನು ನಿಜ ಮಾಡಬಲ್ಲಂಥ ಶಕ್ತಿ ನಮ್ಮ ಸಕಾರಾತ್ಮಕ ವಿಚಾರಧಾರೆಗಳಿಗಿರುತ್ತೆ. ಹಾಗಾಗಿ ನೀವು ನಿಮ್ಮ ಬಗ್ಗೆನೇ ಆಗಲಿ, ಇತರರ ಬಗ್ಗೆನೇ ಆಗಲಿ, ಯಾವುದರ ಬಗ್ಗೆ ಮಾತನಾಡಬೇಕಾದ್ರೂ ಅಲ್ಲಿ ಸಕಾರಾತ್ಮಕತೆ ಇದ್ದರೆ ಮಾತ್ರ ಮಾತನಾಡಿ, ಇಲ್ಲದೆ ಹೋದರೆ ನೀವು ಮಾತನಾಡೋದನ್ನು ಕಲಿತೇ ಇಲ್ಲ ಅನ್ನೋ ರೀತಿಯಲ್ಲಿ ಮೌನವಾಗಿದ್ಬಿಡಿ. ಇನ್ನು ನಾವು ನಮ್ಮ ಬಗ್ಗೆನೇ ಸದಾ ಅಫರ್ಮೇಷನ್ಸನ್ನು, ಅಂದರೆ ಒಂದೊಂದು ಆಲೋಚನೆ, ಒಂದು ಸಿಂಗಲ್ ವರ್ಡ್ ಕೂಡ ಒಂದು ಅಫರ್ಮೇಷನ್. ಸೊ ಸಕಾರಾತ್ಮಕ ಮಾತುಗಳನ್ನು, ಸಕಾರಾತ್ಮಕ ಒಂದು ಕಲ್ಪನೆಗಳನ್ನು ಮಾಡಿಕೊಳ್ಳುವುದೇ ಅಫರ್ಮೇಷನ್ಸ್. ಸೊ ನೀವು ಒಳ್ಳೆಯ ಅಫರ್ಮೇಷನ್ಸನ್ನು ಪ್ರತಿನಿತ್ಯ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮಗೆ ನೀವೇ ಹೇಳ್ಕೊಳ್ತಾ ಹೋದರೆ ನಮಗೆ ಏನು ಗುರಿಯನ್ನು ಸಾಧಿಸಬೇಕು ಅದಕ್ಕೆ ಮನಸ್ಸನ್ನು ಸಿದ್ಧಪಡಿಸೋದಕ್ಕೆ ಸಾಧ್ಯ. ಇನ್ನು ಜಗತ್ತು ಏನೆಲ್ಲ ನಮಗೆ ಕೊಟ್ಟಿದೆ, ಅದಕ್ಕಾಗಿ ನಾವು gratitude ಭಾವನೆಯನ್ನು ಹೊಂದಬೇಕಾಗಿರುವಂಥದ್ದು ತುಂಬಾ ಮುಖ್ಯವಾದದ್ದು. ಅಂದರೆ ನಾವು ಹೊಂದಿರುವಂತಹ ಪ್ರತಿಯೊಂದಕ್ಕೂ ಧನ್ಯವಾದ ಸಮರ್ಪಣೆಯನ್ನು ಹೇಳಿದ್ರೆ ಯೂನಿವರ್ಸಿಗೆ ತುಂಬ ಇಷ್ಟ ಆಗಿರೋ ಪದ ಅಂದರೆ ಧನ್ಯವಾದ. ನೀವು ಯಾವ ಚಿಕ್ಕ ವಿಷಯಕ್ಕೆ ಧನ್ಯವಾದ ಹೇಳ್ತೀರಿ ಅದನ್ನು ಕಿವಿಗೊಟ್ಟು ಯೂನಿವರ್ಸ್ ಕೇಳಿಸ್ಕೊಳ್ಳುತ್ತೆ. ಈ ಬ್ರಹ್ಮಾಂಡ ನೀವು ಹೇಳುವ ಚಿಕ್ಕ ಚಿಕ್ಕ ಧನ್ಯವಾದಗಳಿಗೆ ಖುಷಿಪಟ್ಟು ನೀವು ಒಂದನ್ನು ಒಂದು ಚಿಕ್ಕ ಒಂದು ಸಂತೋಷಕ್ಕಾಗಿ ಧನ್ಯವಾದ ಹೇಳ್ತೀರಿ ಅಂದರೆ ಇದರ ಹತ್ತು ಪಟ್ಟು ಕೊಟ್ಟರೆ ಎಷ್ಟು ಧನ್ಯವಾದ ಭಾವನೆಯನ್ನು ಹೊಂದುತ್ತೀರಿ ಅಂತ ಅದು ನಿಮಗದನ್ನು ಹತ್ತು ಪಟ್ಟಾಗಿ ಕೊಡೋದಕ್ಕೆ ಇಷ್ಟಪಡುತ್ತೆ. ಹಾಗಾಗಿ ನಾವು ಈ gratitude ಭಾವನೆಯನ್ನು ಬೆಳೆಸ್ಕೊಳ್ಬೇಕು. Gratitude is a great attitude ಅಂತ ಹೇಳ್ತಾರೆ. ಇದೆಲ್ಲ ಭಾವನೆಗಳನ್ನು ಬೆಳೆಸ್ಕೊಳ್ಬೇಕು ಅಂತಂದರೆ ಧ್ಯಾನ ಅನ್ನುವಂಥ ಪ್ರಭಾವಿ ಸಾಧನವನ್ನು ನಾವು ಇಲ್ಲಿ ಮಸ್ಟ್ ಆ್ಯಂಡ್ should ಉಪಯೋಗಿಸಿಕೊಳ್ಬೇಕು. ಧ್ಯಾನ ಈ ಮೇಲೆ ಹೇಳಿದ ಎಲ್ಲ ಬದಲಾವಣೆಗಳನ್ನು ನಿಮ್ಮಲ್ಲಿ ತರಲಿಕ್ಕೆ, ನಮ್ಮ ಮನಸ್ಸನ್ನು ಶಕ್ತಿಶಾಲಿಯಾಗಿ ಮಾಡಲಿಕ್ಕೆ, ಮನಃಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ ತುಂಬ ಉಪಯೋಗಕ್ಕೆ ಬರುತ್ತೆ. ಸ್ವಾಮಿ ವಿವೇಕಾನಂದರಾಗಿರ್ಬೋದು, ಆಲ್ಬರ್ಟ್ ಐನ್ಸ್ಟೀನ್ ಆಗಿರ್ಬೋದು, ಸ್ಟೀವ್ ಜಾಬ್ ಆಗಿರ್ಬೋದು, ಇವರೆಲ್ಲರೂ ಹೊಂದಿರುವಂತಹದ್ದು ಧ್ಯಾನ ಶಕ್ತಿಯನ್ನು. ಇವರಲ್ಲಿ ಅಪಾರವಾದ ಧ್ಯಾನ ಶಕ್ತಿ ಇತ್ತು. ಹೀಗಾಗಿ ಅವರು ತಮಗೇನು ಬೇಕೋ ಅದನ್ನೆಲ್ಲ ತುಂಬಾ ಈಸಿಯಾಗಿ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ರು. ಅವಚೇತನ ಮನಸ್ಸಿಗೆ ನಿರಂತರ ನಿರ್ದೇಶನ ನೀಡುವುದು ನಮಗೆ ಮುಖ್ಯವಾದ ಕೆಲಸ ಆಗಬೇಕು. ಯಾಕಂತಂದರೆ ನೀವು ಇನ್ಯಾವುದೋ ವಿಚಾರವನ್ನು ಮಾತಾಡ್ತಾ ಕಾಲಹರಣ ಮಾಡೋದಕ್ಕಿಂತ ನಿಮಗೇನು ಬೇಕು ಅದಕ್ಕೆ ನಿಮ್ಮ ಮನಸ್ಸಿಗೆ ಇದನ್ನು ನೀನು ಮಾಡು ಅಂತ ನಿರ್ದೇಶನವನ್ನು ನೀಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂತೀರಾ, ನೀವು ಯಾವುದನ್ನು ನಿಮ್ಮ ಮನಸ್ಸಿಗೆ ನಿರಂತರವಾಗಿ ಹೇಳ್ತಾ ಹೋಗ್ತೀರೋ ನಿಮ್ಮ ಒಂದು ಬ್ರೇನ್ನಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ಅದು ಹೊಸ ಹೊಸ ನ್ಯೂರಲ್ ಕನೆಕ್ಷನ್ಸನ್ನು, ಹೊಸ ಹೊಸ ಮಾಹಿತಿಯನ್ನು ಹೊಂದಿರುವಂತಹ ನ್ಯೂ ಕನೆಕ್ಷನ್ಸನ್ನು ಮಾಡ್ತಾ ಹೋಗುತ್ತೆ. ನ್ಯೂ ಕನೆಕ್ಷನ್ಸಿಂದ ಏನಾಗುತ್ತೆ ಅಂದರೆ ನಿಮ್ಮ ಇಚ್ಛಾಶಕ್ತಿ ಪ್ರಬಲಗೊಳ್ತಾ ಹೋಗುತ್ತೆ. ಇದರಿಂದ ನಿಮ್ಗೇನು ಬೇಕೋ ಅದನ್ನು ತುಂಬ ಸರಳವಾಗಿ ಸಾಧನೆ ಮಾಡಲಿಕ್ಕೆ ಮನಸ್ಸು ತಯಾರಾಗುತ್ತೆ. ನಮ್ಮ ಭಾವನೆಗಳು ತುಂಬಾ ಇಂಪಾರ್ಟೆಂಟ್. ಬಾಯಲ್ಲಿ ಹೇಳುವಂತಹ ಇಷ್ಟಗಳೇ ಬೇರೆ, ಮನಸ್ಸಿನಲ್ಲಿ ಹೊಂದಿರುವ ಭಾವನೆಗಳೇ ಬೇರೆ ಆಗಬಾರ್ದು. ಥಾಮಸ್ ಅಲ್ವಾ ಎಡಿಸನ್ ಬಲ್ಬನ್ನು ಕಂಡುಹಿಡಿದ್ರು. ಅವರು ಆ ಬಲ್ಬನ್ನು ಕಂಡುಹಿಡಿಯೋದಕ್ಕೆ ಹತ್ತು ಸಾವಿರ ವಸ್ತುಗಳ ಮೇಲೆ ಪ್ರಯೋಗ ಮಾಡಿದರು. ಅಲ್ಲಿ ಅದಾದರೂ ಬಲ್ಬನ್ನು ಕಂಡುಹಿಡಿಯೋಕ್ಕಾಗಲೇ ಇಲ್ಲ. ಅದಾದ ಮೇಲೆ ಅವರು ಬಲ್ಬನ್ನು ಕಂಡುಹಿಡಿದಾಗ ಅವರು ಒಂದೇ ಒಂದು ನಿರಾಶೆಯ ಕ್ಷಣವನ್ನು ಅನುಭವಿಸೇ ಇರಲಿಲ್ಲ. ಅವ್ರು ಅಂದ್ಕೊಳ್ತಾರೆ, ಹತ್ತು ಸಾವಿರ ವಸ್ತುಗಳಿಂದ ಬಲ್ಬನ್ನು ಕಂಡುಹಿಡಿಯೋಕ್ಕಾಗಿಲ್ಲ ಅನ್ನುವಂಥ ಸತ್ಯವನ್ನಾದರೂ ನಾನು ಕಂಡುಹಿಡಿದ್ನಲ್ಲ ಅಂತ. ಹಾಗಾಗಿ ಅವ್ರ ಹಾಗೆ ನಾವು ಆಲೋಚನೆ ಮಾಡಿದ್ದೇ ಆದರೆ ಸೋಲುಗಳು ನಮ್ಮನ್ನೇನೂ ಮಾಡಲಾರವು. ಜಿಮ್ ಕ್ಯಾರಿ ಅನ್ನುವಂತಹ ಬಾಲಿವುಡ್ನ ಪ್ರಸಿದ್ಧ ನಟ ತುಂಬಾ ತನ್ನ ಕರಿಯರನ್ನು ಬಿಲ್ಡಪ್ ಮಾಡ್ಕೊಳ್ಬೇಕಾದ್ರೆ ಎದುರಾದ ಎಲ್ಲ ಸೋಲುಗಳಿಗೂ ಒಂದೇ ಒಂದು ಕ್ಷಣ ಶರಣಾಗಲಿಲ್ಲ. ಆತ ನಾನೊಬ್ಬ ಫೇಮಸ್ ಆ್ಯಕ್ಟ್ರ್ ಆಗೇ ಆಗ್ತೀನಿ ಅಂತ ಸದಾ ಹೇಳ್ತಾ ಹೋದ. ಅವನು ಹಾಗೇ ತೋರಿಸಿದ. ಭಯ ಮತ್ತು ಸಂಶಯವನ್ನು ದೂರ ಮಾಡಬೇಕು ಫ್ರೆಂಡ್ಸ್, ಇದು ತುಂಬಾ ಮುಖ್ಯ. ಭಯ ದೂರ ಮಾಡದ ಹೊರತು ನಾವು ಮನಃಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳಲಾರೆವು. ಭಯವನ್ನು ಹೇಗೆ ದೂರ ಮಾಡಿಕೊಳ್ಬೇಕು ಅನ್ನೋದಕ್ಕೆ ಇದೇ ಪ್ಲೇಲಿಸ್ಟಲ್ಲಿ ವಿಡಿಯೋ ಕೂಡ ಲಭ್ಯ ಇದೆ, ತಾವು ಅದನ್ನು ನೋಡಬಹುದು. ನಿಜ ಹೇಳಬೇಕು ಅಂದರೆ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಭಯಕ್ಕೆ ಅಸ್ತಿತ್ವವೇ ಇಲ್ಲ, ಅದೊಂದು ಭ್ರಮೆ ಅಂತ. ಭಯವನ್ನು ಹುಟ್ಟಿಸಿದವರು ನಾವೇ, ಅದಕ್ಕೆ ಗೊಬ್ಬರ ಕೊಟ್ಟು ಬೆಳೆಸಿದವರು ನಾವೇ. ಹಾಗಾಗಿ ಅಸ್ತಿತ್ವವೇ ಇಲ್ಲದ ಭಯಕ್ಕೆ ನಾವೇಕೆ ಶರಣಾಗಿ ಸುಣ್ಣವಾಗಬೇಕು? ಭಯ ಅದೊಂದು ಭ್ರಮೆ, ಅದಕ್ಕೆ ಸೊಪ್ಪು ಹಾಕೋದನ್ನು ಬಿಟ್ಟು ಆದ್ದರಿಂದ ಎದ್ದು ಮೇಲೆ ಬರೋದನ್ನು ಪ್ರಯತ್ನ ಪಟ್ಟು ನೋಡಬೇಕು. ಭಯವಿಲ್ಲದ ಜೀವನವೇ ನಿಜವಾದ ಜೀವನ ಅಂತ ವಿವೇಕಾನಂದ ಒಂದು ಕಡೆ ಹೇಳ್ತಾರೆ. ಇನ್ನು ವರ್ತಮಾನದಲ್ಲಿ ಬದುಕೋದನ್ನು ರೂಢಿಸ್ಕೊಳ್ಬೇಕು. ಈ ಕ್ಷಣ ಮಾತ್ರ ಮುಖ್ಯ, ಹಿಂದಿನದಾಗಲಿ ಮುಂದಿನದಾಗಲಿ ಆಲೋಚನೆ ಮಾಡುವಂಥ ಅಗತ್ಯವೇ ಇಲ್ಲ. ವರ್ತಮಾನವೇ ಒಂದು ಬಹುಮಾನ ಅನ್ನುವಂತಹ ಒಂದು ವಿಡಿಯೋ ಕೂಡ ಡೀಟೇಲ್ ಆಗಿರುವಂಥದ್ದು ಪತ್ರಿಜಿಯವರ ತತ್ವಗಳ ಮೇಲೆ ಈ ವಿಡಿಯೋವನ್ನು ಮಾಡಲಾಗಿದೆ. ಇದು ಕೂಡ ಪ್ಲೇಲಿಸ್ಟಲ್ಲಿ ಲಭ್ಯ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ಗಳನ್ನು ನಾನು ಹಾಕಿದ್ದೀನಿ. ವರ್ತಮಾನದಲ್ಲಿ ಬದುಕುವುದನ್ನು ರೂಢಿಸಿಕೊಂಡಾಗ ಮನಸ್ಸು ತುಂಬ ತಹಬದಿಯಲ್ಲಿ ಇರೋದನ್ನು ರೂಢಿ ಮಾಡಿಕೊಳ್ಳುತ್ತೆ. ಇದರಿಂದ ನಾವು ಅಪಾರವಾದ ಮನಃಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಈ ಮೇಲೆ ಹೇಳಿದ ಎಲ್ಲ ವಿಷಯಗಳನ್ನು ನಾವು ಪ್ರತಿನಿತ್ಯ ಪಾಲನೆ ಮಾಡುವ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆಗಳಿದೆ ಫ್ರೆಂಡ್ಸ್. ಹಾಗಾಗಿ ಇದಕ್ಕೆ ಬೇಕಾಗಿರುವಂಥದ್ದು ಸೆಲ್ಫ್ ಚೆಕ್. ಒಂದು ದಿನಕ್ಕೆ ಒಂದು ಬಾರಿ ನಾನು ನಾನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಮಾಡ್ತಾ ಇದ್ದೀನ ಅನ್ನುವಂಥ ಸೆಲ್ಫ್ ಚೆಕ್ಕನ್ನು ಮಾಡಿಕೊಂಡ್ರೆ ಸಾಕು. ಡೇ ಬೈ ಡೇ ನಮ್ಮ ಆಲೋಚನಾ ಕ್ರಮಗಳಲ್ಲಿ, ನಮ್ಮ ಇಚ್ಛಾಶಕ್ತಿಯಲ್ಲಿ, ನಮ್ಮ ಧ್ಯಾನದಲ್ಲಿ, ನಮ್ಮ ಸಬ್ಕಾನ್ಷಿಯಸ್ ಲೆವೆಲ್ನಲ್ಲಿ ತುಂಬಾ ಬದಲಾವಣೆಗಳಾಗ್ತಾ ಹೋಗುತ್ತವೆ. ನೀವು ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ಟನ್ನು ಹೊಂದುವಂಥದ್ದು ತುಂಬಾ ಸುಲಭ ಸಾಧ್ಯ ಆಗುತ್ತೆ. ಹಾಗಾಗಿ ಮನಃಶಕ್ತಿ ಮಾತ್ರ ಏನನ್ನು ಬೇಕಾದರೂ ಸಾಧಿಸಬ ಬಲ್ಲಂಥದ್ದು. ಮನಃಶಕ್ತಿಯನ್ನು ಹೆಚ್ಚು ಮಾಡಿಕೊಂಡಾಗ ಮಾತ್ರ ನಾವು ಬ್ರಹ್ಮಾಂಡದ ಒಡೆಯರಾಗಬಲ್ಲೆವು. ಅದಕ್ಕಾಗಿ ಇಲ್ಲಿ ಹೇಳಲ್ಪಟ್ಟ ಎಲ್ಲ ಸೂತ್ರಗಳನ್ನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನೋಡಿ. ಇವತ್ತಿನ ಈ ನನ್ನ ಮಾಹಿತಿ ಮನಃಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡಿ. ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you friends. ಶುಭ ದಿನ.